ನೀವು ನಾ ಹೇಳುವ ಈ ಕೆಲಸವನ್ನು ಮಾಡಿದರೆ ದೇವರಿಗೆ ದಾನ ಮಾಡಿದ ಹಾಗೆ.
ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ನನ್ನ ಕತೆ ನಿಮ್ಮ ಜೊತೆ. ಸೊ ಬನ್ನಿ, ಇವತ್ತೇನು ಮಾತಾಡೋಣ ಅಂದರೆ ಮಾನವೀಯತೆ ಬಗ್ಗೆ ಮಾತಾಡೋಣ. ಮಾನವೀಯತೆ ಅಂದರೆ ಸತ್ತು ಸಮಾಧಿ ಆಗ್ಬಿಟ್ಟಿದೆ. ಮಾನವೀಯತೆ ಅನ್ನೋದನ್ನ ಮನುಷ್ಯ ಮರ್ತುಬಿಟ್ಟಿದ್ದಾನೆ. ಇವಾಗ ಏನಂದರೆ ಜನ್ರೇಷನಲ್ಲಿ ಮಾನವೀಯತೆ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ ಅನಿಸುತ್ತೆ, ಆ ರೇಂಜ್ಗೆ ಆಗ್ಬಿಟ್ಟಿದೆ. ಯಾಕೆ ಅಂದರೆ ಇವಾಗ ಪಾಪ ಎಷ್ಟೋ ಕೈಲಾಗದೇ ಇರೋ ಬಡವರುಗಳು ಬಗ್ಗರುಗಳು ಇರ್ತಾರೆ. ಇವಾಗ ಹೋಗ್ಬೇಕಾದ್ರೆ ಅಜ್ಜಿ ತಾತಂದಿರು ಕೈ ಕಾಲು ಇಲ್ಲದೆ ಇರೋಂಥವ್ರು ಇರ್ತಾರೆ. ಅವ್ರಿಗೇನು ನಮ್ಮ ಜೇಬಿಲಿ ಒಂದು 50 ರೂಪಾಯಿ 100 ರೂಪಾಯಿ ತೆಗೆದು ಕೊಟ್ಬಿಟ್ರೆ ನಾವು ಕಳ್ಕೊಬಿಡ್ತೀವ ನಾವು? ಪಾಪ ಅವ್ರಗಳಿಗೆ ದುಡಿಯೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ. ಶಿವನೇ ಆ ಟೈಮಲ್ಲಿ ಭಿಕ್ಷೆ ಬೇಡಿದ. ಸೊ ಈ ಭಿಕ್ಷೆ ಎತ್ತೋರು ಪಾಪ ಶಿವನಿಗೆ ಸಮಾನ. ನಾವು ಅವರಿಗೆ ಸಹಾಯ ಮಾಡಿದ್ರೆ ಆ ಶಿವಂಗೇನೆ ಸಹಾಯ ಮಾಡ್ದಂಗೆ ಇರುತ್ತೆ. ಸೊ ಇವಾಗ ಏನಂದರೆ ಒಂದು ಸ್ವಲ್ಪ ಮಾನವೀಯತೆ ಅನ್ನೋದು ಮನಸ್ಸಲ್ಲಿ ಇಟ್ಕೊಂಡು ನೆನಪು ಮಾಡ್ಕೊಳ್ಳಿ. ಆ ಮಾನವೀಯತೆನ ಒಂದು ಸ್ವಲ್ಪ ಎಚ್ಚರ ಮಾಡಿ, ಮಲಗಿದೆ ನಿದ್ದೆ ಮಾಡ್ತಿರೋದನ್ನ ಎಬ್ಬಿಸಿ. ಏನೋ ಒಂದು 50 100 ತೆಗೆದು ಜೋಬಿಂದ ಕೊಟ್ಟಿಟ್ಕೆನೆ ನಾವೇನು ಕಳ್ಕೊಬಿಡೋದಿಲ್ಲ. ಯಾಕಂದರೆ ನಮ್ಮ ಹತ್ರ ಶಕ್ತಿ ಇದೆ, ಸಂಪಾದನೆ ಮಾಡೋ ಬುದ್ಧಿ ಇದೆ, ಗೇಯ್ಕೊಳ್ತೀವಿ, ಸಂಪಾದನೆ ಮಾಡ್ತೀವಿ. ಏನು ನೀವು ಹಂಗೆ ಅಂದ್ಬಿಟ್ಟದೆ ಹೋಗ್ಬೇಕಾದ್ರೆ ತೆಗೆದು ನಿಮ್ಮ ಬೈಕು ಕಾರು ನಿಮ್ಮ ಹತ್ರ ಇರೋ ಬ್ಯಾಂಗಲ್ಸು ಜ್ಯುವೆಲ್ಲರ್ಸ್ ಎಲ್ಲನೂ ಕೊಟ್ಬಿಟ್ಟು ಹೋಗ್ರಪ್ಪ ಅಂತ ಯಾರು ಹೇಳೋಕ್ಕೆ ಬರೋದಿಲ್ಲ, ಹೇಳೋದು ಇಲ್ಲ. ಏನೋ ಒಂದಷ್ಟು ಕೈಲಾದಷ್ಟು ಈಗ ಪಾಪಚ ಊಟ ಮಾಡಿರ್ತಾರೆ ಇಲ್ವೋ, ಅವ್ರ ಹತ್ರ ದುಡ್ಡಿರುತ್ತೆ ಇಲ್ವೋ, ಏನಂದರೆ ವಯಸ್ಸಾದಂಥ ಕಾಲ ಅದು, ಗೇಯೋಕ್ಕೆ ಶಕ್ತಿ ಇರೋದಿಲ್ಲ, ಮಕ್ಕಳು ಮರಿಗಳು ಇರ್ತಾರೋ ಇರೋದಿಲ್ವೋ. ಇವಾಗ ಪಾಪಚ ಕೆಲವ್ರು ಏನಂದ್ರೆ ಬಿಟ್ಬಿಟ್ಟಿರ್ತಾರೆ, ಅಂಥವ್ರಿಗೆ ನಾವೇನು ಹೇಳೋದು ಬೇಡ, ಕರ್ಮ ರಿಟರ್ನ್ ಅನ್ಕೊಂಡು ಅವರನ್ನೇ ರಿಟರ್ನ್ ಬಂದು ನೋಡ್ಕೊಳ್ಳುತ್ತೆ. ಸೊ ಅಂಥವ್ರಿಗೆ ನಮ್ಮ ಕೈಲಾದಷ್ಟು ಒಂದೊತ್ತು ಅನ್ನ ಹಾಕೋದು, ಒಂದು ಟೈಮ್ ಊಟ ಕೊಡಿಸೋದು, ಇಲ್ಲ ನಮ್ಮ ಜೋಬಿಲಿ ಇದ್ದಷ್ಟು ಏನೋ ಒಂದು ಕೊಡೋದು, ಕೃತಜ್ಞರಾಗೋದ ಯೋಚನೆ ಮಾಡಿ. ಮಾನವೀಯತೆನ ಮರೆತು ಬದುಕೋಕೆ ಹೋಗ್ಬೇಡಿ, ಕ್ರೂರಿಗಳಾಗಬೇಕು. ಯಾವ ರೇಂಜ್ಗೆ ಅಂದರೆ ಪಾಪ ಪಕ್ಕದಲ್ಲಿ ಇರೋರ್ಗೆ ಉಣ್ಣೋಕೆ ಇಲ್ದೇ ಸಾಯ್ತಾ ಇದ್ರೂ ನೋಡ್ಕೊಂಡು ಖುಷಿ ಖುಷಿಯಾಗಿ ತಿರ್ಗಾಡುವಷ್ಟು ಕ್ರೂರಿಗಳಾಗಬಾರ್ದು ನಾವುಗಳು. ಮನುಷ್ಯತ್ವ ಅನ್ನೋದನ್ನ ಒಂದು ಸ್ವಲ್ಪ ಎಚ್ಚರ ಮಾಡ್ಕೊಂಡು ನಮ್ಮ ಕೈಲಿ ಆದಷ್ಟು ಏನು ಜಾಸ್ತಿ ತಗೊಬಂದು ತಿಂಗಳು ಸಂಬಳ ಎಲ್ಲ ಕೊಟ್ಬಿಟ್ಟು ನೀವು ದಾನ ಮಾಡಿ ಅನ್ನೋಷ್ಟೇನು ಇರೋದಿಲ್ಲ, ನಾವು ಮಾಡೋದು ಇಲ್ಲ ಅಷ್ಟೊಂದು. ಕೈಲಾದಷ್ಟನಾದ್ರು ದಾನ ಧರ್ಮ ಮಾಡಬೇಕು. ನಮ್ಮ ಮನೆಗಳಲ್ಲೂ ಅದೇ ಥರ ವಯಸ್ಸಾದಂಥ ಅಜ್ಜಿ ತಾತಂದಿರು ಇರ್ತಾರೆ. ಸೊ ನೆನಪು ಮಾಡ್ಕೋಬೇಕು, ನಾವು ನಮ್ಮ ತಂದೆ ತಾಯಿ ಅಜ್ಜಿ ತಾತಂದಿರು ಈ ಥರ ಇದ್ದಿದ್ರೆ ನಾವೇನೋ ನೋಡ್ಕೊಂಡು ಸುಮ್ಮನೆ ಹೋಗ್ತಿದ್ವಾ? ಅದೇ ಥರ ಏನಂದರೆ ಪಾಪ ಸಿಚುವೇಶನ್ ಬರೋದು ಬೇಡ ನಮ್ಗಳಿಗೆ ಏನು ಆ ಥರ. ದೇವ್ರ ದಯೆಯಿಂದ ಆರೋಗ್ಯವಾಗಿ ಆರೋಗ್ಯವಾಗಿ ಇದ್ಬಿಡ್ಮ ನಾವು. ಅವ್ರಿಗೆ ನಮ್ಮ ಕೈಲಿ ಆದಷ್ಟು ಒಂದು ಏನೋ ಚಿಕ್ಕ ಎಲ್ಪು ಮಾಡಿ. ಅಂಥ ಟೈಮಲ್ಲಿ ರಾಮ ಸೇತುವೆ ಕಟ್ಟೋ ಟೈಮಲ್ಲಿ ಆ ಅಳಿಲುನೇ ಅದ್ರ ಕೈಲಲ್ಲಿ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಮಳ್ ಮೇಲೆ ಬಿದ್ದು ಬಂದು ಒದರುತ್ತಾ ಐತಂತೆ. ಸೊ ಅಳಿಲು ಸೇವೆ ಅದು, ಅದಕ್ಕೇನೆ ಅಳಿಲಿಗೆ ಹೇಳೋದು ಅಂತ ಒಂದು ದೊಡ್ಡ ಸೇವೆ ಮಾಡಿತಂತೆ. ಇಲ್ಲಿ ನೀರಲ್ಲಿ ಹಜ್ಬಿಟ್ಟದ್ದೆ, ಅಲ್ಲಿ ಹೋಗ್ಬಿಟ್ಟು ಮುಳ್ಳೊಳಗಡೆ ಬಿದ್ದುಬಿಟ್ಟು ಓಡ್ ಬಂದು ಓಡ್ ಬಂದ್ಬಿಟ್ಟಿದೆ, ಇಲ್ಲಿ ಹಾಕಿರೋ ಕಲ್ ಮೇಲೆ ಮೈ ಒದರುತ್ತಾ ಐತಂತೆ.
ಏನಂದರೆ ಆ ಕಲ್ಲಿಗೆ ಒಂದು ಬಿಗಿ ಬರಲಿ ಮಣ್ಣಿಂದ ಅಂತ. ಸೊ ಅದು ಕೈಲಿ ಎಷ್ಟು ಆಗ್ತಿತ್ತು, ಏನು ಸಾಧ್ಯ ಆಗುತ್ತೆ ಅದನ್ನು ಆ ಟೈಮಲ್ಲಿ ಆ ಹಳ್ಳಿಲೇ ಮಾಡಿರ್ಬೇಕಾದ್ರೆ ನಮ್ಮ ಕೈಲಿ ನಾವು ಇಷ್ಟು ಏನಂದರೆ ಸಂಪಾದನೆ ಮಾಡುತ್ತಿರುವಂಥದ್ದು, ವಯಸ್ಸಿರುವಂಥ ಕಾಲ, ಗೇತಿರೋ ಟೈಮು ನಮ್ಮದು. ಸಂಪಾದನೆ ಇರಲಿಲ್ಲ ಅಂದರೆ ಇನ್ನೊಂದು ಮಾಡ್ಕೊಬಿಡ್ತೀವಿ. ನಮಗೇನಂದ್ರೆ ಬುದ್ಧಿಶಕ್ತಿ ಎಲ್ಲ ಇದೆ, ಒಂದಿಲ್ಲ ಅಂದರೆ ಒಂದು ಸಂಪಾದನೆ ಮಾಡೇ ಮಾಡ್ತೀವಿ. ಸೊ ವಯಸ್ಸಾದಂಥವ್ರಿಗೆ ಅದೆಲ್ಲ ಆಗೋದಿಲ್ಲ, ಕಷ್ಟಕರ ಇರುತ್ತೆ. ಸಿಟಿಗಳಲ್ಲಿ ಅಂತಲಲ್ಲ, ಎಲ್ಲ ಕಡೆಯೂ ಇದ್ದೇ ಇರ್ತಾರೆ. ನಮ್ಮ ಕೈಲಿ ಆದಷ್ಟು ಒಂದು ಮಾನವೀಯತೆಯಿಂದ ಯಾವುದೇ ಲಾಭಗಳು ನೋಡ್ದೇ ನಾವು ಅವ್ರಿಗೆ ಸಹಾಯ ಮಾಡುಮ. ಮುಂದೆ ದೇವರು ಒಂದಿನ ಯಾವ ರೂಪದಲ್ಲಿ ಎಲ್ಲಿ ನಮ್ಮನ್ನು ಹೆಂಗೆ ಕಾಪಾಡ್ತಾನೋ ಗೊತ್ತಿರೋದಿಲ್ಲ. ನಮ್ಗಳು ಯಾವಾಗ ಯಾವ ಸಿಚುವೇಷನಲ್ಲಿ ಇರ್ತೀವಿ ನಮಗೂ ಗೊತ್ತಿರೋದಿಲ್ಲ. ಒಂದು ಮಾನವೀಯತೆ ಅನ್ನೋದನ್ನ ಬಡಿದು ಎಬ್ಬಿಸಿ ಮಲಗಿರೋದನ್ನು. ಸೊ ನೀವೇನು ಅವ್ರಿಗೆ ತೆಗೆದು ಸಾವಿರ ಲಕ್ಷ ಎಲ್ಲ ಕೊಡೋಕ್ಕಾಗಿಲ್ಲ, ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಜೋಬಲ್ಲಿ ಒಂದು 50 100 ಇತ್ತು ಇಲ್ಲ ಏನೋ ಒಂದು ಊಟ ಗೀಟನೋ ಹಣ್ಣು ಪಣ್ಣು ತಗೊಬಂದು ಕೊಟ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಆದಷ್ಟು ಮಾನವೀಯತೆನ ಉಳಿಸ್ಕೊಳ್ಳಿ, ಮಾನವೀಯತೆನ ಬೆಳೆಸಿ, ಜೊತೆಲಿರೋರ್ಗು ಒಂದಷ್ಟು ಮಾನವೀಯತೆ ಬಗ್ಗೆ ಹೇಳಿ. ನಾವೇನು ಅದರಿಂದ ಏನು ಕಳ್ಕೊಬಿಡೋದೇನು ಇರೋದಿಲ್ಲ, ಅದರಿಂದ ಪಡ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ನಮಗೆ ಗೊತ್ತಿಲ್ದೇ ಭಗವಂತ ನಮಗೆ ಎಷ್ಟೋ ಪುಣ್ಯಗಳು ಕೊಡ್ತಾನೆ. ಯಾಕೆಂದರೆ ಆ ಭಿಕ್ಷೆ ಅನ್ನೋದು ಆ ಭಗವಂತನಿಗೆ, ಶಿವನಿಗೆ ಪ್ರಿಯವಾದದ್ದು. ನಾವು ಈ ದಾನ ಧರ್ಮ ಮಾಡಿದ್ವು ಅಂದರೆ ಅವನಿಗೇನೆ ಹತ್ರ ಆಗ್ತಿರ್ತೀವಿ, ಅವನ ಮಕ್ಕಳಾಗಿ ಅವನ ಪಕ್ಕದಲ್ಲೇ ಇದ್ದೀವಿ ಅನ್ಕೊಬಿಡಿ. ಸೊ ಅವನಿಗೆ ಅಷ್ಟು ಪ್ರಿಯವಾಗಿರ್ತೀವಿ. ನಾವೆಲ್ಲ ಹೋಗಿ ಎಷ್ಟೋ ದೇವಸ್ಥಾನಗಳೆಲ್ಲ ಸುತ್ತಿದ್ರೂ ಈ ದಾನ ಧರ್ಮ ಮಾಡಿದಾಗ ಬರೋ ಪುಣ್ಯ ಬರೋದಿಲ್ಲ. ಸೊ ಅದೇ ಭಕ್ತಿಯಿಂದ ಎಲ್ಲ ಕಡೆಯೂ ಹೋದಂಗೆನೆ ಅದೇ ದಾನ ಧರ್ಮನೂ ಒಂದು ದೇವ್ರ ಕೆಲಸ, ಒಂದು ದೇವ್ರ ಇದು ಅಂದ್ಕೊಂಡು ಕೃತಜ್ಞತೆಯಿಂದ ಮುಗಿಸಿ ಆ ದೇವ್ರ ಮೇಲೆ ಕೂಡ ಅದೇ ಭಕ್ತಿ ಇಟ್ಕೊಳ್ಳಿ. ಸ್ವಲ್ಪ ಮಾನವೀಯತೆ ಅನ್ನೋದನ್ನ ಒಂದು ಸ್ವಲ್ಪ ಅವಾಗ ಅವಾಗ ನೆನಪು ಮಾಡ್ಕೊಂಡಿದ್ದೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ಫ್ಯೂಚರಲ್ಲಿ ಏನಂದರೆ ಇವಾಗ ಸತ್ತು ಸರ್ವನಾಶ ಆಗೋಗಿದೆ. ಸೊ ಅದನ್ನು ಒಂದು ಸ್ವಲ್ಪ ಹೇಳ್ಕೊಡ್ತಾ ಹೋಗ್ಬೇಕು ನಮ್ಮ ಮಕ್ಳುಗಳು, ನಮ್ಮ ಜೀವನದಲ್ಲಿರುವಂಥವ್ರಿಗೆಲ್ಲರಿಗೂ. ದಾನ ಧರ್ಮ ಒಂದು ಸ್ವಲ್ಪ ಬೇರೆಯವ್ರಿಗೆ ಕೃತಜ್ಞರಾಗೋದೆಲ್ಲನೂ ನೆನಪು ಮಾಡಿ. ಸತ್ತೋಗ್ಬಿಟ್ಟೈತೆ ಇವಾಗೆಲ್ಲ. ನಾವು ಒಂದು ಸ್ವಲ್ಪ ಆದಷ್ಟು ನಮ್ಮ ಕೈಲೂ ಉಳ್ಸ್ಕೊತೀರಿ. ನನಗೇನೆ ಎಕ್ಸಾಂಪಲ್ ಏನಂದರೆ, ನಾ ಏನು ತೆಗೆದು ಸಾವಿರ ಸಾವಿರ ಎಲ್ಲ ಕೊಡೋಕೆ ಹೋಗೋದಿಲ್ಲ. ಪಾಪ ಯಾರನ್ನೋ ನೋಡ್ದೆ ಅಂದರೆ 50 100 ಇತ್ತಾ ತೆಗೆದು ಕೊಟ್ಬಿಡ್ತೀನಿ. ಯಾಕೆಂದರೆ ಕಣ್ಣೀರು ಬಂದ್ಬಿಡುತ್ತೆ ನೋಡ್ತಿದ್ದಂಗೆ, ತಡ್ಕೊಳಕ್ಕಾಗೋದಿಲ್ಲ. ಇದೇ ಜಾಗದಲ್ಲಿ ಯಾರೋ ನಮ್ಗೆ ಗೊತ್ತಿರೋಂಥ ನಮ್ಮ ಫ್ಯಾಮಿಲಿಯವ್ರು ಇದ್ದಿದ್ದರೆ ಎಷ್ಟು ಕೊರಗ್ತಿದ್ವಿ ನಾವು ಅಂತ ನೆನಪಾಗ್ಬಿಡುತ್ತೆ. ಸೊ ಈ ವಿಡಿಯೋ ಎಲ್ಲ ನೋಡಿಲ್ಲ ಅಂದರೂ ಪರವಾಗಿಲ್ಲ, ನೋಡಿದರಲ್ಲಿ ಯಾರೋ ಒಬ್ರಿಗೆ ಉಪಯೋಗ ಆದ್ರೂ ಎಷ್ಟೋ ಖುಷಿನೂ ಆಗ್ಬಿಡುತ್ತೆ. ನನಗೆ ಗೊತ್ತಿಲ್ಲದೇ ನನಗೇನೆ ದೇವರ ಆಶೀರ್ವಾದ ಇರುತ್ತೆ ಅಂದ್ಕೊಳ್ತೀನಿ. ಸೊ ಇನ್ಮೇಲೆ ಏನಂದರೆ ಮಾನವೀಯತೆ ಅನ್ನೋದು ಒಂದು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡು ಅವಾಗ ಅವಾಗ ನೆನಪು ಮಾಡ್ಕೊಂಡು ಏನೋ ನಿಮ್ಮ ಕೈಲಾದಷ್ಟು ದಾನ ಧರ್ಮ ಅನ್ನೋದನ್ನು ಪುಣ್ಯ ಕಾರ್ಯ ಮಾಡಿ ಪುಣ್ಯ ಕಟ್ಕೊಳ್ಳಿ. Okay, thank you.
ಟಾಪಿಕ್ ಏನು ಜಾಸ್ತಿ ಎಳ್ಕೊಂಡು ಹೋಗೋದು ಬೇಡ, ಯಾಕೆಂದರೆ ನನ್ನ ಕೈಲಿ ಏನಾರು ಅಪ್ಪಿ ತಪ್ಪಿ ಮೈಕ್ ಏನಾರು ಕೊಟ್ಟನ ಅಂದರೆ ಬೆಂಗಳೂರಲ್ಲಿ ನಂದು ಅಂದ್ಬಿಡ್ತೀನಿ ನಾನು, ಆ ರೇಂಜಿಗೆ ಭಾಷಣ ಹೊಡಿತಿರ್ತೀನಿ. ಓಕೆ, ಸಿಗೋಣ ಮತ್ತೆ, ಬಾಯ್. ಮಾನವತೆಯ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಏನು ಕಳ್ಕೊಬಿಡೋದೇನು ಇರೋದಿಲ್ಲ. ಆದಷ್ಟು ನಿಮ್ಮ ಕೈಲಿ ಆಗದೆ ಕೈಲಾಗದೆ ಇರೋರಿಗೆ, ಕೈ ಕಾಲು ಇಲ್ಲದೆ ಇರೋಂಥ ಅಂಗವಿಕಲ ಚೇತನರಿಗೆ ದಾನ ಧರ್ಮ ಅನ್ನೋದನ್ನ ಮಾಡ್ಕೊಂಡು ಒಂದು ಸ್ವಲ್ಪ ಏನೋ ಇದು ಮಾಡಿ. ನಿಮ್ಮ ಮನೆ ಖರ್ಚು ಎಲ್ಲ ತಗೊಬಂದು ಅಲ್ಲಿ ಕೊಡಿ ಅಂತ ನಾನು ಹೇಳೋದಿಲ್ಲ, ನೀವೂ ಕೊಡೋದಿಲ್ಲ. ಸೊ ಇದ್ದಷ್ಟನ್ನು ಏನೋ ಕೊಟ್ಕೊಂಡು ಜೀವನದಲ್ಲಿ ನಾವು ಭಗವಂತನಿಗಾದಷ್ಟು ಕೃತಜ್ಞರಾಗ್ಬಿಡೋಣ. Okay, bye bye.